ಹಾಂ,
ಸರ್, ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿ ಅವರು ಹೇಳ್ತಾರೆ, ಹಣಕಾಸು ಆಯೋಗ 15ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ ಸ್ಪೆಷಲ್ ಗ್ರಾಂಟ್ಸ್ ಕೊಡಿ ಅಂತ ಕೇಳೇ ಇಲ್ಲ ಅಂತ ಹೇಳ್ತಾರೆ ಸರ್.
ಓಕೆ, ಹೌದು ಹೇಳಿದರು ಅವರು.
ಆದರೆ ಕಮಿಷನ್ ರಿಪೋರ್ಟಲ್ಲಿ ಹೇಳುತ್ತೆ, ಪೇಜ್ ನಂಬರ್ 36 ಚಾಪ್ಟರ್ 4 5495 ಕೋಟಿಗಳನ್ನು ಕರ್ನಾಟಕ ಕೊಡಬೇಕು ಅಂತ ಹೇಳ್ತದೆ.
ಓಕೆ
ಇವರು ಈಗ ಇದನ್ನು ರಾಜ್ಯದ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಒಂದಾದರೆ, ರಾಜ್ಯದಿಂದ ಆಯ್ಕೆಯಾದಂಥ ಸಂಸದರು ಅದ್ರ ಬಗ್ಗೆ ಕೇಳ್ತಾ ಇಲ್ಲ, ನಮ್ಮ ತೆರಿಗೆ ಪಾಲು.
ಓಕೆ ಓಕೆ.
ವಿತ್ತ ಸಚಿವರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಸೊ ನೀವು ಹೇಳ್ತಾ ಇರೋದು ಹಣಕಾಸು ಆಯೋಗದ ವರದಿಯಲ್ಲಿ ಸ್ಪಷ್ಟವಾಗಿದೆ, 5,000 ಚಿಲ್ಲರೆ ಕೋಟಿ ಕೊಡಬೇಕು ಅಂತ ಸಂಸದರು ಹೇಳ್ತಾರೆ.
ಹೌದು, ಅದು ಯಾಕೆ ಕೊಡಬೇಕಂತಲೂ ಹೇಳಿದ್ದಾರೆ, ಸುಳ್ಳು, ಬಾಕಿ ಇಲ್ಲ ಅಂತ
ಯಾವುದೇ ಬಾಕಿ ಇಲ್ಲ, ಕೊಡಬೇಕು ಅಂತ ವರದಿಯಲ್ಲೇ ಇಲ್ಲ ಅಂತ. ಅಷ್ಟಲ್ಲ, ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ತಿನಲ್ಲಿ ನಿಂತ್ಕೊಂಡು ಹೇಳಿದ್ರು 1 ರೂಪಾಯಿ ಕೂಡ ಬಾಕಿ ಉಳಿಸ್ಕೊಂಡಿಲ್ಲ ಕರ್ನಾಟಕಕ್ಕೆ.
ಉಳಿಸ್ಕೊಂಡಿಲ್ಲ, ಕೇಳು ಇಲ್ಲ ಅಂತ ಮತ್ತೆ ಹೇಳ್ತಾರೆ ಸರ್.
Yes yes
ಕೇಳು ಇಲ್ಲ ಅಂದರೆ ಸರ್, ಇದು ಕಾನೂನು ಸಂವಿಧಾನಿಕವಾಗಿ ನಾವು ಹೇಳೋದಾದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮಿಂದ ಕಲೆಕ್ಟ್ ಆದಂಥ ತೆರಿಗೆಯಲ್ಲಿ ನಾವೆಷ್ಟು ಇಟ್ಕೊಳ್ಬೇಕು, ಅವ್ರಿಗೆ ಎಷ್ಟು ಕೊಡ್ಬೇಕಂತಿದೆ.
yes, okay
ಮತ್ತೆ ಮತ್ತೆ ಯಾಕೆ ಕೇಳಬೇಕು?
okay
ಅವ್ರ ಜವಾಬ್ದಾರಿ ಕೊಡಬೇಕಲ್ವಾ?
ಓಕೆ.
ಇಲ್ಲಿ
ಅಲ್ಲ ಅಲ್ಲ, ವೈಎಸ್ ತಾವು ಪಕ್ಷದಿಂದ ಬಂದಿದ್ದೀರಾ?
ಸಿದ್ಧಾರ್ಥಾನಂದ ಸರ್,
ಅಲ್ಲ, ಕಾಂಗ್ರೆಸ್ ಪಕ್ಷದಿಂದ ಬಂದಿದ್ದೀರಾ?
ಕಾಂಗ್ರೆಸ್ ಅಲ್ಲ ಸರ್, BSP ಇಂದ ಸರ್.
ಓಕೆ ಸರ್, ಹಣಕಾಸು ಆಯೋಗದ ವರದಿಯ ಒಂದು ಪುಟವನ್ನು ಅವರು ಎಳೆದಿದ್ರು, ಇಂಥ ಪುಟದಲ್ಲಿ ಹಿಂಗಿದೆ ನೋಡಿ ಅಂತ. ನಮ್ಮ ರಾಜ್ಯದ ಇಬ್ಬರು ಸಂಸದರು ಹೇಳ್ತಾರೆ ಆ ರೀತಿಯಲ್ಲಿ ಹಣಕಾಸು ಆಯೋಗದ ವರದಿಯಲ್ಲಿ ಇಲ್ಲ ಅಂತ. ಈ ಗೊಂದಲದ ಬದಲು ಒಂದ್ಸಲ ಝೂಮ್ ಮಾಡಿ, ಅದನ್ನು ಝೂಮ್ ಮಾಡಿ, ಝೂಮ್ ಮಾಡಿ. ಹಣಕಾಸು ಆಯೋಗದಿಂದ ರಾಜ್ಯಕ್ಕೆ ಅನ್ಯಾಯ, CM.
ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ನಾನಲ್ಲ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.